My channel. So friends, ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಇವಾಗ ಆಲ್ರೆಡಿ ಮೆಜರ್ಮೆಂಟ್ ಪ್ರಕಾರ ಅಂದ್ರೆ ಬಾಡಿ ಮೆಜರ್ಮೆಂಟ್ ಗೆ ಬ್ಲೌಸ್ ಕಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಲ್ವಾ. ಸೊ ಅದರಲ್ಲಿ ಒಂದು ಬ್ಲೌಸ್ ಇಂದು ಸ್ಟಿಚಿಂಗ್ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಅದೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಕೆಲವೊಬ್ರು ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಜಸ್ಟ್ ಕಟಿಂಗ್ ಅಷ್ಟೇ ತೋರಿಸ್ತಾ ಇದ್ದೀರಿ, ಸ್ಟಿಚಿಂಗ್ ತೋರಿಸ್ತಾ ಇಲ್ಲ ಅಂತ ಹೇಳಿ. ಹಂಗಾಗಿ ಸ್ಟಿಚಿಂಗ್ ಇನ್ ವಿಡಿಯೋ ಆಲ್ರೆಡಿ ತುಂಬಾನೇ ಇದೆ ಚಾನೆಲ್ ನಲ್ಲಿ. ನಿಮಗೆ ಆ ವಿಡಿಯೋಸ್ ಯಾವ್ದು ಸಿಕ್ಕಿಲ್ಲ ಅಂದ್ರೂ ಕೂಡ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಯಾಕಂದ್ರೆ ತುಂಬಾನೇ ವಿಡಿಯೋಸ್ ಅಪ್ಲೋಡ್ ಮಾಡಿದೀನಿ. ಆದ್ರೂನು ಪರವಾಗಿಲ್ಲ, ನಾ ಇವ ಇದು ಒಂದು ವಿಡಿಯೋ, ಇದು ಒಂದು ಬ್ಲೌಸ್ ಸ್ಟಿಚಿಂಗ್ ನಾನು ನಿಮಗೆ ತೋರಿಸ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇವಾಗ ಮೂವತ್ನಾಲ್ಕು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ವರೆಗೂ ತೋರಿಸಿದ್ದೇನಲ್ಲ, ಇನ್ ಮುಂದೆ ಮೂವತ್ತಾರು ಇಂಚು, ಮೂವತ್ತೆಂಟು ಇಂಚು, ನಲ್ವತ್ತು ಇಂಚು ಈ ತರ ತೋರಿಸ್ತಾ ಹೋಗ್ತೀನಿ. ಸೊ ಹಂಗಾಗಿ ಇದು ಒಂದು ವಿಡಿಯೋ ನಾನು ನಿಮಗೆ ಆ ಸ್ಟಿಚಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಇದು ಒಂದು ಇದು ಒಂದು ಬ್ಲೌಸ್ ಸ್ಟಿಚಿಂಗ್ ಇದು ಯಾವ್ದಾದ್ರೂ ಮೆಜರ್ಮೆಂಟ್ ಆಗ್ಲಿ ಸ್ಟಿಚಿಂಗ್ ಸೇಮೇ ಇರುತ್ತೆ, ಹೊಲಿಯೋದು ಸೇಮೇ ಇರುತ್ತೆ. ಯಾಕಂದ್ರೆ ಇದು ಎಲ್ಲಾದು ಇವಾಗ ನಾನು ಹೇಳ್ಕೊಡ್ತಾ ಇರೋದು ಬಂದು ನಿಮಗೆ ಈ ತರ ನಾಲ್ಕ್ ಡಾಟ್ಸ್ ಇಟ್ಟು ಹೊಲಿಯಂತ ಬ್ಲೌಸ್ ಹೇಳ್ಕೊಡ್ತಾ ಇರೋದು. ಹಾಗಾಗಿ ಇದು ಒಂದು ವಿಡಿಯೋ ಯಾವ ತರ ನಾನು ತೋರಿಸ್ತೇನಲ್ಲ ಅದೇ ತರನೇ ಎಲ್ಲಾ ಮೆಜರ್ಮೆಂಟ್ಗೂ ಸ್ಟಿಚಿಂಗ್ ಮಾತ್ರ ಸೇಮ್ ಇರುತ್ತೆ, ಕಟಿಂಗ್ ನಲ್ಲಿ ಮಾತ್ರ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಸೊ ಹಂಗಾಗಿ ಕಟಿಂಗ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಸ್ಟಿಚಿಂಗ್ ಇದು ಒಂದು ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು ಬ್ಲೌಸ್ ತಗೊಂಡು ಬ್ಲೌಸ್ ನಲ್ಲಿ ಮೆಜರ್ಮೆಂಟ್ ಯಾವ ತರ ತಗೋಬೇಕು ಅನ್ನೋದು ಕೂಡ ತೋರಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಅದನ್ನು ಕೂಡ ಯಾರೋ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರು ನನಗೆ, ನೀವು ಕಟಿಂಗ್ ತೋರಿಸ್ತಾ ಇದ್ರಿ, ಬ್ಲೌಸ್ ನಲ್ಲಿ ಮೆಜರ್ಮೆಂಟ್ ಯಾವ ತರ ತಗೋಬೇಕು ಅನ್ನೋದನ್ನ ತೋರಿಸ್ಕೊಡ್ರಿ ಅನ್ನೋದು. ಸೊ ಹಂಗಾಗಿ ನಾನು ಅದು ಒಂದು ಮೆಜರ್ಮೆಂಟ್ ನಾನ್ ನಿಮಗೆ ತೋರಿಸಿದ್ರು ಕೂಡ ಅವ್ರ ಅವ್ರ ಜೊತೆ ಜೊತೆಗೇನೆ ನೀವು ಯಾರ್ಯಾರು ನೋಡ್ತಾ ಇದ್ದೀರಿ ನಿಮಗೂ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತೇಳಿ ಅದನ್ನು ಕೂಡ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದ್ರದ್ದು ವಿಡಿಯೋ ಕೂಡ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ನೀವು ಒನ್ ಟೈಮ್ ಚೆಕ್ ಮಾಡ್ಕೊಡ್ರಿ. ಬ್ಲೌಸ್ ನಲ್ಲಿ ಒಂದು ಅಳತಿ ಬ್ಲೌಸ್ ನಲ್ಲಿ ಮೆಜರ್ಮೆಂಟ್ ಯಾವ ತರ ತಗೋಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಆಲ್ರೆಡಿ ಇವಾಗ ಕಟಿಂಗ್ ಮಾಡಿ ಇಟ್ಕೊಂಡಿರುವಂತ ಬ್ಲೌಸ್ ಪೀಸು. ಇದು ಬಂದು ಮೇನ್ ಕ್ಲಾತ್. ಈ ಮೇನ್ ಕ್ಲಾತ್ ನಲ್ಲಿ ಫಸ್ಟ್ ನಾನು ಇವತ್ತು ಜಸ್ಟ್ ಬ್ಯಾಕ್ ಸೈಡ್ ಪಾರ್ಟ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಪಾರ್ಟ್ ತೋರಿಸಿ ಕ್ಯಾನ್ವರ್ಸ್ ಹಾಕಿ ನಾವು ಹಿಂದ್ಗಡೆ ಬ್ಯಾಕ್ ಇಂದು ನೆಕ್ ಡಿಸೈನ್ ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಫುಲ್ ವಿಡಿಯೋ ನಾನು ನಿಮ್ಗೆ ತೋರಿಸ್ಬೇಕಂದ್ರೆ ಒಂದು ಟೂ ಅವರ್ಸ್ ಆಗುತ್ತೆ, ಎರಡು ತಾಸ ಆಗುತ್ತೆ. ಎರಡ್ ತಾಸ್ ನೋಡುವಷ್ಟು ಪೇಶನ್ಸ್ ನಿಮಗೂ ಇರಂಗಿಲ್ಲ. ವಿಡಿಯೋ ಮಾಡಕ್ ನನಗೂ ಅಷ್ಟೊಂದು ದೊಡ್ಡ ವಿಡಿಯೋ ಮಾಡಿದ್ರು ಕೂಡ ಅದು ಕಾನ್ಸಂಟ್ರೇಟ್ ಆಗಂಗಿಲ್ಲ ನಿಮಗೆ. ಸೊ ಹಂಗಾಗಿ ಇವತ್ತಿನ ಬ್ಯಾಕ್ ಸೈಡ್ ಪಾರ್ಟ್ ಅಷ್ಟೇ ತೋರಿಸ್ತೀನಿ. ಬ್ಯಾಕ್ ಸೈಡ್ ಪಾರ್ಟ್ ನಲ್ಲಿ ನೆಕ್ ಡಿಸೈನ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಕಂಪ್ಲೀಟ್ ಆಗಿ ಬ್ಯಾಕ್ ಸೈಡ್ ಪಾರ್ಟ್ ಇವತ್ತು ನೋಡ್ಕೊಂಡು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ front side part, front side part ಅಷ್ಟೇ ನೆಕ್ ಡಿಸೈನ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟು next front side part stitching ತೋರಿಸ್ತೀನಿ. ಸೊ ಇದು ಇವಾಗ ಈ ಮೇನ್ ಕ್ಲಾತ್ ಏನಿದೆ, ಸೀದಾ ಇರೋದು ಒಳಗಡೆ ಹಾಕಿದ್ದೀನಿ, ಉಲ್ಟಾ ಇರೋದು ಮೇಲ್ಗಡೆ ಹಾಕಿದ್ದೀನಿ. ಮೇಲ್ಗಡೆ ಹಾಕಿ ಈ ತರ ಉಲ್ಟಾ ಮಡಿಚ್ಕೊಂಡಿದ್ದೀನಿ. ಫಸ್ಟ್ ಮಡಿಚ್ಕೊಂಡು ಈ ಬ್ಯಾಕ್ ಸೈಡ್ ಪಾರ್ಟ್ ಇದೆಲ್ಲ ಇದನ್ನ ಇದ್ರ ಮೇಲೆ ಹಾಕ್ತೀನಿ.
ಈ ತರ ಹಾಕಿ ಸುತ್ತು ಕಡೆ ಒಂದು ಅರ್ಧ ಇಂಚ್ ಬಟ್ಟೆ ಬಿಟ್ಟು ಇದನ್ನ ಕಟ್ ಮಾಡ್ಕೊಂತೀನಿ. ಯಾಕಂದ್ರೆ ಇದರಲ್ಲಿ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತಾ ಇರೋದ್ರಿಂದ ಲೈನಿಂಗ್ ಬಟ್ಟೆ ಜಾಯಿಂಟ್ ಮಾಡೋದಾಗ್ಲಿ, ಲೈನಿಂಗ್ ಬಟ್ಟೆ ಮೇನ್ ಕ್ಲಾತ್ ಮೇಲೆ ಕಟಿಂಗ್ ಮಾಡೋದಾಗ್ಲಿ, ಸ್ಟಿಚಿಂಗ್ ಮಾಡೋದಾಗ್ಲಿ ಎಲ್ಲಾನು ತೋರಿಸ್ತಾ ಇರೋದ್ರಿಂದ ತುಂಬಾನೇ ಲಾಂಗ್ ಆಗುತ್ತೆ ವಿಡಿಯೋ, ಬಹಳ ದೊಡ್ಡದಾಗುತ್ತೆ. ಅಷ್ಟು ದೊಡ್ಡ ವಿಡಿಯೋ ಆದ್ರೆ ಅದು ನೋಡ್ಲಿಕ್ಕೆ ನಿಮಗೂ ಕೂಡ ಇಂಟ್ರೆಸ್ಟ್ ಇರಂಗಿಲ್ಲ, ಅರ್ಥನೂ ಆಗಂಗಿಲ್ಲ. ಸೊ ಹಾಗಾಗಿ ಒಂದೊಂದೇ ಪಾರ್ಟೆ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಇದು ಕಂಪ್ಲೀಟ್ ಆದ್ಮೇಲೆ ಮತ್ತೆ ನಾವು ಬಾಡಿ ಮೆಜರ್ಮೆಂಟ್ ಗೆ ಯಾವ ತರ ಇವಾಗ ಕಟಿಂಗ್ ಮಾಡ್ತಾ ಇದ್ವಿ ಅದ ಆ ಕಟಿಂಗ್ ನ ಕಂಟಿನ್ಯೂ ಮಾಡೋಣ. ಸೊ ಇದು ಬಂದು ಇವಾಗ ಬ್ಯಾಕ್ ಸೈಡ್ ಪಾರ್ಟ್ ಆಯ್ತು. ಇದನ್ನ ಸೈಡ್ಗೆ ಎತ್ತಿಡ್ತೀನಿ. ಸೈಡ್ಗೆ ಎತ್ತಿಟ್ಟು ಮತ್ತೆ ಮುಂದಿನ ಭಾಗದ್ದು ಕಟ್ ಮಾಡ್ತೀನಿ. ಈ ತರ ನೀಟಾಗಿ ಹಾಕೊಂಡು ಈ ಮುಂದಿನ ಭಾಗದ ಪಾರ್ಟ್ ಇದೆಯಲ್ಲ, ಇಲ್ಲಿ ಒಂದ್ ಸೈಡ್ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ಈ ತರ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇಲ್ಲಿ ಕೂಡ ಅಷ್ಟೇ ಸುತ್ತು ಕಡೆ ಒಂದ್ ಅರ್ಧ ಇಂಚ್ ಬಟ್ಟೆ ಬಿಟ್ಟು ಇನ್ನ ಉಳ್ಕಿ ಬಟ್ಟೆ ಏನಿದೆ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಇವತ್ತು ನಾ ಈ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಏನ್ ತೋರಿಸ್ತೇನಲ್ಲ ಇದೇ ತರ ಸೇಮ್ ಎಲ್ಲಾ ಬ್ಲೌಸ್ನು ನಾರ್ಮಲ್ ಬ್ಲೌಸ್ ಈ ತರ ನಾಲ್ಕು ಟಕ್ಸ್ ಇರುವಂತ ಬ್ಲೌಸ್ ಯಾವುದೇ ಆಗಿರ್ಲಿ ಸೇಮ್ ಸ್ಟಿಚಿಂಗ್ ಇರುತ್ತೆ. ಅದರಲ್ಲಿ ನೀವು ಪೈಪಿಂಗ್ ಅಂದ್ರೆ ಪೈಪಿಂಗ್ ಮಾಡ್ಕೋಬಹುದು, ಇಲ್ಲ ಎಮ್ಮಿಂಗ್ ಅಂದ್ರೆ ಎಮ್ಮಿಂಗ್ ಮಾಡ್ಕೋಬಹುದು, ಅಥವಾ ನೆಕ್ ಡಿಸೈನ್ ಏನಾದ್ರು ಮಾಡ್ಕೋಬೇಕಂದ್ರೆ ನೆಕ್ ಡಿಸೈನ್ ಮಾಡ್ಕೋಬಹುದು. ಸೊ ಅಷ್ಟೇ ಇರುತ್ತೆ. ಇದು ಇವಾಗ ಫ್ರಂಟ್ ಸೈಡ್ ಪಾರ್ಟ್ ಆಯ್ತು. ಇದನ್ನ ಸೈಡ್ಗೆ ಎತ್ತಿಟ್ಟು ಸ್ಲೀವ್ಸ್ ಕಟಿಂಗ್ ಮಾಡ್ತೀನಿ. ಫಸ್ಟ್ ತೋಳ್ ಕಟಿಂಗ್ ಮಾಡ್ತೀನಿ, ಅದಾದ್ಮೇಲೆ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡ್ತೀನಿ. ಇದು ಈ ಕಡೆ ದೊಡ್ಡ ಬಾರ್ಡರ್ ಇದೆಯಲ್ಲ, ಇದನ್ನ ಬಂದು ತೋಳ್ ಕಟಿಂಗ್ಗೋಸ್ಕರ ಹಾಕ್ತಾ ಇದ್ದೀನಿ. ತೋಳ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಇಲ್ಲಿ ಇದ್ರಲ್ಲಿ ಏನಾದ್ರೂ ಬಟ್ಟೆ ಶಾರ್ಟೇಜ್ ಇದ್ರೆ ಇದನ್ನ ಹಿಂಗೆ ಹಾಕಿ ಕಟ್ ಮಾಡಬಾರ್ದು. ಇದು ಎರಡು ಓಪನ್ ಮಾಡ್ಕೋಬೇಕು. ಸ್ಲೀವ್ಸ್ ಓಪನ್ ಮಾಡ್ಕೊಂಡು ಈ ತರ ಹಾಕಿ ಕೆಳಗಡೆ ಒಂದು ಅರ್ಧ ಇಂಚ್ ಅಷ್ಟು ಬಿಟ್ ಬಿಡಬೇಕು ಬಟ್ಟೆನ ಈ ಬಾರ್ಡರ್ ಸೈಡ್. ಇಲ್ಲಿ ಕೂಡ ಒಂದು ಅರ್ಧ ಇಂಚ್ ಮೇಲ್ಗಡೆ ಬಿಟ್ಟು ಇದನ್ನ ಕಟ್ ಮಾಡ್ಬೇಕು.
ಕಟ್ ಮಾಡಿ ಇವಾಗ ಈ ಇದರಲ್ಲಿ ಈ ಕಡೆ ಸೈಡ್ ಈ ಕಡೆ ಸೈಡ್ ಶಾರ್ಟೇಜ್ ಇದೆಲ್ಲ, ಇದನ್ನ ಆಮೇಲೆ ನಾವು ಬಟ್ಟೆ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಬೇಕು. ನೆಕ್ಸ್ಟ್ ಇದು ಆಯ್ತು. ಇವಾಗ ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ ಕೂಡ ಕೂಡ ಅಷ್ಟೇ ಕರೆಕ್ಟ್ ಆಗಿ ಇದು ಹೆಂಗ್ ಮೆಜರ್ಮೆಂಟ್ ಇದೆ ಅಷ್ಟೇ ಕಟ್ ಮಾಡೋದ್ರ ಬದಲಿ ಒಂದು ಅರ್ಧ ಇಂಚ್ ಕಟ್ ಮಾ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡ್ರೆ ಇದು ನಾವು ಮತ್ತೆ ಈ ಲೈನಿಂಗ್ ಬಟ್ಟೆ ಜಾಯಿಂಟ್ ಆದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನ ಕಟ್ ಮಾಡಿ ತೆಗೆದು ಆಮೇಲೆ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡ್ಬೋದು. ಸೊ ಹಿಂಗ್ ಮಾಡೋದ್ರಿಂದ ಕ್ರಾಸ್ ಬೆಲ್ಟ್ ನೀಟಾಗಿ ಕೂಡುತ್ತೆ. ಇದು ಕ್ರಾಸ್ ಬೆಲ್ಟ್. ನೆಕ್ಸ್ಟ್ ಇವಾಗ ನೆಕ್ ಡಿಸೈನ್ ಕಟ್ಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಈ ತರ ಕ್ಯಾನ್ವಾಸ್ ಪೇಪರ್ ತಗೊಂಡಿದ್ದೀನಿ, ಕ್ಯಾನ್ವಾಸ್ ಪೇಪರ್ ಮೇಲೆ ತೋರಿಸ್ತೀನಿ. ಈ ಕ್ಯಾನ್ವಾಸ್ ಪೇಪರ್ ಬಂದು ಯಾವ ತರ ಇರ್ಬೇಕು ಅಂದ್ರೆ, ಇದು ಬ್ಯಾಕ್ ಸೈಡ್ ಪಾರ್ಟ್ ಅಲ್ವಾ, ಇದರಲ್ಲಿ ನೆಕ್ಕಿಂದೆಲ್ಲ ನಾವು ಮಾರ್ಕಿಂಗ್ ಮಾಡಿದೀವಲ್ವಾ, ಈ ಮಾರ್ಕಿಂಗ್ ನಾವು ನೋಡ್ಕೋಬೇಕು ಅಷ್ಟು ಎಷ್ಟು ಉದ್ದ ಇದೆ ಅನ್ನೋದನ್ನ ನೋಡ್ಕೋಬೇಕು. ಮೇಲ್ಗಡೆ ಶೋಲ್ಡರ್ ಇಂದ ಸೇರಿಸ್ಕೊಂಡು ಕರೆಂಟ್ ಇಲ್ಲಿ ಕೆಳಗಡೆವರೆಗೂ ಇದು ಹತ್ತುವರೆ ಇಂಚ್ ಇದೆ. ಈ ಹತ್ತುವರೆ ಇಂಚಿನ ಫಸ್ಟ್ ಇಲ್ಲೇ ನೋಡ್ಕೋಬೇಕು ಎಷ್ಟಿದೆ ಅಂತ ಹೇಳಿ. ಹತ್ತುವರೆ ಇಂಚ್ ಎಲ್ಲಿಗೆ ಬಂತು ಅಲ್ಲಿಗೆ ಮಾರ್ಕ್ ಮಾಡ್ಬೇಕು. ಅಲ್ಲಿಂದ ಒಂದ್ ಒಂದ್ ಇಂಚ್ ಅಷ್ಟು ಕೆಳಗಡೆ ಎಕ್ಸ್ಟ್ರಾ ಇರ್ಬೇಕು. ಇಲ್ಲಿಂದ ಒಂದ್ ಇಂಚ್ ಕೆಳಗಡೆ ಈ ತರ ಎಕ್ಸ್ಟ್ರಾ ಇದೆಲ್ಲ, ಇಷ್ಟು ಬಿಟ್ಟಿದ್ದೀನಿ ನಾನು. ಸೊ ಇಷ್ಟು ಬಿಟ್ಟಾದ್ಮೇಲೆ ಮತ್ತೆ ಇದರಲ್ಲಿ ನೆಕ್ ವಿಡ್ತ್ ನೋಡ್ಕೋಬೇಕು. ನೆಕ್ ವಿಡ್ತ್ ಎಷ್ಟಿದೆ ಅನ್ನೋದನ್ನ, ಅಂದ್ರೆ ಈ ನೆಕ್ಕಿಂದು ಅಗಲ ಎಷ್ಟಿದೆ ಅನ್ನೋದನ್ನ. ಇದು ಸ್ವಲ್ಪ ಜಾಸ್ತಿ ಇದೆ, ನಾನು ಇದೊಂಚೂರು ಕಡಿಮೆ ಮಾಡ್ತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಇಲ್ಲಿ ಎರಡು ಇಂಚ್ ಅಷ್ಟೇ ಇಡ್ತಾ ಇದ್ದೀನಿ. ಇಲ್ಲಿ ನೆಕ್ ವಿಡ್ತ್ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಸ್ಕೇಲ್ ಇಂದ ಇದಕ್ಕ ಲೈನ್ ಹಾಕ್ಬೇಕು. ಇಷ್ಟು ಸ್ಕೇಲ್ ಇಂದ ಲೈನ್ ಹಾಕಿದ್ದಾದ್ಮೇಲೆ ಇವಾಗ ನಮಗೆ ಇದು ಬಂದು ನೆಕ್ಕಿಂದು ಉದ್ದ ಆಯ್ತು, ಇದು ನೆಕ್ ಬಿಡ್ತಾ ಆಯ್ತಲ್ವಾ. ಇದ್ರಲ್ಲಿ ಇವಾಗ ನಿಮಗೆ ಯಾವ ತರ ಡಿಸೈನ್ ಬೇಕೋ ಆ ತರ ಡಿಸೈನ್ ನ ಮಾರ್ಕ್ ಮಾಡ್ಕೋಬಹುದು. ಸೊ ಇವಾಗ ಎಲ್ಲಿಂದ ನಿಮಗೆ ಡಿಸೈನ್ ಸ್ಟಾರ್ಟ್ ಆಗ್ಬೇಕು ಅನ್ನೋದನ್ನ ನೋಡ್ಕೋಬೇಕು. ಇದ್ರಲ್ಲಿ ಇವಾಗ ಇವಾಗ ಹತ್ತುವರೆ ಇಂಚ್ ಇದೆ ಅಲ್ವಾ, ಈ ಹತ್ತುವರೆ ಇಂಚ್ ನಲ್ಲಿ ನಾನು ಇದನ್ನ ಏನ್ ಮಾಡ್ತೀನಿ, ಇಲ್ಲಿಂದ ಒಂದು ಏಳು ಇಂಚ್ವರೆಗೂ ಇಲ್ಲೊಂದು ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡ್ಕೊಂಡು ಇದು ಜಸ್ಟ್ ಎರಡೇ ಇಂಚ್ ಅಷ್ಟೇ ಇರೋದು ಇವಾಗ ನೆಕ್ ಬಿಡ್ತು. ನಾವು ಇದ್ರೊಳಗಡೆಗನೆ ಶೇಪ್ ಕಟ್ ಮಾಡಿದ್ರೆ ಚಿಕ್ಕದಾಗತ್ತೆ ಬ್ರಾಡ್ ಅನ್ನೋದು. ಹಾಗಾಗಿ ಇದ್ರಕ್ಕಿಂತ ಹೊರಗಡೆ ಇದು ಎಷ್ಟಿದೆ, ಎರಡು ಇಂಚ್ ಇದೆ ಅಲ್ಲ, ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಮಾರ್ಕ್ ಮಾಡಿ ಇಲ್ಲಿಂದ ಫಸ್ಟ್ ಈ ತರ ಶೇಪ್ ತೆಗಿತೇನೆ. ಶೇಪ್ ತೆಗೆದು ಇಲ್ಲಿಂದ ಈ ತರ ಶೇಪ್ ತೆಗಿತೇನೆ. ಸೊ ಇದೇ ತರ ಸೇಮ್ ನಿಮಗೆ ಯಾವ ಶೇಪ್ ಬೇಕು ನೀವು ಆ ಶೇಪ್ ತೆಗಿಬೋದು.
ನೆಕ್ದು ಶೇಪ್ ಬರುತ್ತಲ್ಲ, ನೆಕ್ದು ಶೇಪ್ ಇದರಲ್ಲಿ ಮಾರ್ಕ್ ಮಾಡ್ಕೊಂಡು ಈ ತರ ಮಾರ್ಕ್ ಮಾಡ್ಕೋಬೇಕು. ಇದು ಬಂದ್ ಇವಾಗ ನೆಕ್ದು ಶೇಪ್ ಆಯ್ತಲ್ಲ, ಇದ್ರಕ್ಕಿಂತ ಹೊರಗಡೆ ಒಂದ್ ಇಂಚಿಗೆ ನಾವು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಒಂದ್ ಇಂಚ್ ಆಗ್ಲಿ ಅಥವಾ ಒಂದ್ ಮುಕ್ಕಾಲ್ ಇಂಚ್ ಆದ್ರೂ ನಡಿತೈತಿ, ಅಷ್ಟಿದ್ರೆ ಸಾಕಾಗ್ತೈತಿ. ಇಷ್ಟು ಸೇಮ್ ಇದೇ ತರ ಶೇಪ್ ಯಾವ ತರ ಇದೆ ಇದೇ ಇದೇ ತರನು ಮಾರ್ಕ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಇಷ್ಟ್ ಮಾರ್ಕ್ ಮಾಡ್ಕೊಂಡ್ರು ಕೂಡ ಸಾಕಾಗ್ತೈತಿ. ಇದು ಅಂದ್ರೆ ಹೊರಗಡೆ ಸೈಡಿಗೆ ಹೋಗುತ್ತೆ, ಇದು ಬಂದು ನೆಕ್ ಶೇಪ್ ಬರುತ್ತೆ. ಈ ತರ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ಕಟ್ ಮಾಡ್ಕೋಬೇಕು. ಕರೆಕ್ಟ್ ಆಗಿ ನೆಕ್ ಶೇಪ್ ಯಾವ ತರ ಮಾರ್ಕ್ ಮಾಡಿರ್ತೀರಿ ಅದೇ ತರನ ನೀಟಾಗಿ ಕಟ್ ಮಾಡ್ಕೋಬೇಕು ಅದನ್ನ. ಈ ತರ ಕಟ್ ಮಾಡ್ಕೊಂಡಾದ್ಮೇಲೆ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಇದೆ, ಇದನ್ನ ಮಾರ್ಕ್ ಮಾಡಿದೀವಲ್ಲ, ಎಕ್ಸ್ಟ್ರಾ ಬಟ್ ಮಾರ್ಕ್ ಮಾಡಿದ್ದನ್ನು ಕೂಡ ಕಟ್ ಮಾಡ್ಕೋಬೇಕು. ಈ ತರ ಬರುತ್ತೆ ಇದು ಶೇಪ್. ಇದನ್ನ ಇವಾಗ ಬೇರೆ ಒಂದ್ ಬಟ್ಟೆ ಮೇಲೆ ಇದನ್ನ ಹಾಕಿ ಐರನ್ ಮಾಡ್ಬೇಕು. ಸೊ ಅದನ್ನ ಕೂಡ ಹೇಳ್ತೇನೆ ಇವಾಗ. ಸೊ ಈ ತರ ಒಂದು ಸಪರೇಟ್ ಆಗಿ ಬಟ್ಟೆ ತಗೋಬೇಕು. ಇದ್ರ ನಿಮ್ದು ಲೈನಿಂಗ್ ಬಟ್ಟೆ ತಗೊಂತಿರಲ್ಲ, ಈ ತರ ಏನಾದ್ರೂ ನೀವು ಡಿಸೈನ್ ನೀವು ಸ್ಟಿಚ್ ಮಾಡ್ತೀರಿ ಅಂದ್ರೆ ಇದು ಒಂದ್ ಸ್ವಲ್ಪ ಲೈನಿಂಗ್ ಬಟ್ಟೆ ಎಕ್ಸ್ಟ್ರಾ ತಗೊಂಡ್ರೆ ಇದ್ರಲ್ಲೇ ನಮಗೆ ಉಳಿಯುತ್ತೆ. ಇದು ಕಡಿಮೆ ಇದ್ರೆ ಇದ್ರಲ್ಲಿ ಉಳಿಯಂಗಿಲ್ಲ. ಅದು ಅವಾಗ ನಾವು ಬೇರೆ ಬಟ್ಟೆ ತಗೋಬೇಕು. ಬೇರೆ ಬಟ್ಟೆ ತಗೊಂಡು ಈ ತರ ನಾವು ಡಿಸೈನ್ ಏನ್ ಮಾಡಿರ್ತೀವಲ್ಲ ಇದನ್ನ ಈ ತರ ಹಾಕಿ ಐರನ್ ಮಾಡ್ಕೋಬೇಕು. ಹಿಂಗ್ ಹಾಕಿ ಇದನ್ನ ಐರನ್ ಮಾಡ್ಕೊಂಡು ಅದಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಒಂದ್ ಒಂದ್ ಅರ್ಧ ಇಂಚ್ ಈ ಕಡೆ ಬಟ್ಟೆ ಬಿಟ್ಟು ಇದನ್ನ ಈ ತರ ಮಡಿಚಿ ಇದ್ರ ಮೇಲೆ ಐರನ್ ಮಾಡ್ಕೋಬೇಕು. ಇದನ್ನ ಐರನ್ ಮಾಡ್ಕೊಂಡ್ ಬಂದು ನಾನು ನಿಮಗೆ ತೋರಿಸ್ತೀನಿ ಇವಾಗ.
ಸೊ ಈ ತರ ಇದನ್ನ ನಾವು ಶೇಪ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಈ ತರ ಸಪ್ರೇಟ್ ಆಗಿ ಒಂದ್ ಬಟ್ಟೆ ತಗೊಂಡು ಅದ್ರ ಮೇಲೆ ಹಾಕಿ ಈ ತರ ಐರನ್ ಮಾಡ್ಕೊಂಡು ಇಲ್ಲಿ ಒಂದ್ ಸೈಡ್ ಒಂದ್ ಅರ್ಧ ಇಂಚ್ ಬಟ್ಟೆ ಬಿಟ್ಕೊಂಡು ಒಂದ್ ಸ್ವಲ್ಪ ಈ ತರ ನಾಚ್ ಹಾಕೋಬೇಕು. ಈ ತರ ನಾಚ್ ಹಾಕೊಂಡ್ರೆ ಕರೆಕ್ಟ್ ಆಗಿ ಅದು ಕೂಡುತ್ತೆ. ಅದನ್ನ ಸ್ವಲ್ಪ ಐರನ್ ಮಾಡ್ಕೊಂಡ್ರೆ ಇದ್ರ ಮೇಲೆ ನಾವು ಹೊಲಿಗೆ ಹಾಕ್ಬೋದು. ಈ ತರ ಹೊಲಿಗೆ ಹಾಕಾಕ ಈಸಿ ಆಗುತ್ತೆ. ಇದನ್ನ ಇವಾಗ ನಾವು back side part first stitch ಮಾಡ್ಕೊಂಡಿದ್ವಿ, ಲೈನಿಂಗ್ ಸ್ಟಿಚ್ ಮಾಡ್ಕೊಂಡು ಅದಾದ್ಮೇಲೆ ಇದನ್ನ ಸ್ಟಿಚ್ ಮಾಡೋಣ. ಸೊ ಅದನ್ನ ಕೂಡ ಇವಾಗ ನಾನು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಈ ಬ್ಯಾಕ್ ಸೈಡ್ ಪಾರ್ಟ್ ಇದೆ ಅಲ್ವಾ, ಈ back side part main cloth cutting ಮಾಡ್ಕೊಂಡಿದ್ದೆಲ್ಲ, ಇದನ್ನ ಫಸ್ಟ್ ಜಾಯಿಂಟ್ ಮಾಡ್ಕೊಂಡ್ಬಿಡೋಣ. ಸೀದಾ ಇರೋದು ಮೇಲ್ಗಡೆ ಇರಬೇಕು, ಉಲ್ಟಾ ಇರೋದು ಕೆಳಗಡೆ ಇರಬೇಕು. ಅದ್ರ ಮೇಲೆ ಈ ಲೈನಿಂಗ್ ಬಟ್ಟೆನ ಈ ತರ ಹಾಕ್ಬೇಕು. ಈ ತರ ಹಾಕಿ ಇಲ್ಲಿ ಅರ್ಧ ಇಂಚ್ ಬಟ್ಟೆ ಬಿಟ್ಟಿದ್ದೇವಲ್ಲ, ಈ ಅರ್ಧ ಇಂಚ್ ಬಟ್ಟೆಗೆ ಒಂದು ಕರೆಕ್ಟ್ ಆಗಿ ಇದನ್ನ ನೀಟಾಗಿ ಫಸ್ಟ್ ಸೆಂಟರ್ಗೆ ಜೋಡಿಸ್ಕೊಂಡು ಒಂದು ಸ್ಟ್ರೇಟ್ ಆಗಿ ಒಂದು ಹೊಲಿಗೆ ಹಾಕ್ಬೇಕು. ಈ ತರ ಸ್ಟ್ರೇಟ್ ಆಗಿ ಅರ್ಧ ಇಂಚ್ ಬಟ್ಟೆ ಏನ್ ಬಿಟ್ಟಿದೆಯಲ್ಲ ಕರೆಕ್ಟ್ ಆಗಿ ಅಷ್ಟೇ ಬರ್ಬೇಕು. ಇದಾದ್ಮೇಲೆ ಈ ಲೈನಿಂಗ್ ಬಟ್ಟೆ ಇರುತ್ತಲ್ಲ, ಹಿಂಗ್ ಟರ್ನ್ ಮಾಡ್ಬೇಕು. ಟರ್ನ್ ಮಾಡಿ ಇದನ್ನ ನೀಟಾಗಿ ಮಾಡ್ಕೋಬೇಕು. ಈ ತರ ನೀಟಾಗಿ ಮಾಡ್ಕೊಂಡು ಇದ್ರ ಮೇಲ್ಗಡೆ ಇನ್ನೊಂದು ಹೊಲಿಗೆ ಹಾಕ್ಬೇಕು, ಹಿಂಗ್ ಫೋಲ್ಡ್ ಮಾಡ್ಕೊಂಡು. ಈ ತರ ಹಾಕೊಂಡಾದ್ಮೇಲೆ ಮತ್ತೆ ಹಿಂಗ್ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡು ಈ ಸುತ್ತು ಕಡೆನು ಒಂದು ಅರ್ಧ ಇಂಚ್ ಬಟ್ಟೆಗೆ ಇದನ್ನ ಲೈನಿಂಗ್ ಬಟ್ಟೆನ ಜೋಡಿಸ್ಕೋಬೇಕು. ಲೈನಿಂಗ್ ಬಟ್ಟೆ ಜೋಡಿಸ್ತೀವಲ್ಲ, ಲೈನಿಂಗ್ ಬಟ್ಟೆಗೆ ಹೊಲಿಗೆ ಹಾಕ್ತೇವಲ್ಲ, ಅವಾಗ ಯಾವಾಗ್ಲೂ ಹಿಂಗ್ ಜಗ್ಗಾಡಬಾರ್ದು ಬಟ್ಟೆನ. ಜಸ್ಟ್ ಲೈಟ್ ಆಗಿ ಒಂದ್ ಕೈ ಕೈ ಸುಮ್ಮನೆ ಸಪೋರ್ಟ್ಗೋಸ್ಕರ ಕೈ ಇಟ್ಟು ಹೊಲಿಗೆ ಹಾಕ್ಬೇಕು. ಯಾಕಂದ್ರೆ ಜಗ್ಗಾಡಿದ್ರೆ ಏನಾಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಇದನ್ನ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಈ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ, ಈ ಎಕ್ಸ್ಟ್ರಾ ಬಟ್ಟೆ ಸುತ್ತ ಕಡೆನೇ ಈ ತರ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಕಟ್ ಮಾಡಿ ತೆಗ್ದಾದ್ಮೇಲೆ ಈ ತರ ಹಾಕೋಬೇಕು. ಹಾಕೊಂಡು ಇವಾಗ ನಾವು ನೆಕ್ ಡಿಸೈನ್ ಐರನ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ತಗೋಬೇಕು. ತಗೊಂಡು ಕರೆಕ್ಟ್ ಆಗಿ ಮಿಡಿಲ್ ಪಾರ್ಟ್ ನಲ್ಲಿ, ಈ ಕಡೆ ಜಾಸ್ತಿ ಇರಬಾರ್ದು, ಈ ಕಡೆ ಜಾಸ್ತಿ ಇರಬಾರ್ದು, ಈ ತರ ಕರೆಕ್ಟ್ ಆಗಿ ಮಿಡಿಲ್ ಪಾರ್ಟ್ ನಲ್ಲಿ ಇದನ್ನ ಇಡ್ಬೇಕು. ಇಟ್ಟು ನಿಮ್ಮ ಹತ್ರ ಗುಂಡ್ಪಿನ್ ಏನಾದ್ರು ಇದ್ರೆ ಅದಕ್ಕೆ ಗುಂಡ್ಪಿನ್ ಹಾಕ್ಬಿಡ್ಬೋದು. ಗುಂಡ್ಪಿನ್ ಹಾಕಿದ್ರೆ ಜರಿಯಂಗಿಲ್ಲ, ಗುಂಡ್ಪಿನ್ ಹಾಕಿ ಸ್ಟಿಚ್ ಮಾಡ್ಬೋದು. ಹಾಕಿ ಈ ಇಲ್ಲಿ ಪೂರ್ತಿ ಇಲ್ಲಿ ತುದಿಗೆನೆ ಒಂದು ಹೊಲಿಗೆ ಹಾಕೊಂಡು ಹೋಗ್ಬೇಕು. ಈ ಮಧ್ಯದಲ್ಲಿ ಅಲ್ಲ, ಇಲ್ಲಿ ತುದಿಗೆನೆ ಒಂದು ಹೊಲಿಗೆ ಹಾಕೊಂಡು ಹೋಗ್ಬೇಕು. ಇದು ಗುಂಡ್ಪಿನ್ ಹಾಕ್ಬಿಟ್ರೆ ನಿಮಗೆ ನೀಟಾಗಿ ಸಪೋರ್ಟ್ ಸಿಗುತ್ತೆ, ಅಂದ್ರೆ ಜರಿಯಂಗಿಲ್ಲ ಬಟ್ಟೆ, ಈಸಿಯಾಗಿ ಸ್ಟಿಚ್ ಮಾಡ್ಬಿಡ್ಬೋದು. ಹಂಗಾಗಿ ಗುಂಡಿನ ಹಾಕ್ಬಿಟ್ರೆ ಒಳ್ಳೇದು. ಈ ಶೇಪ್ ಏನಿದೆಲ್ಲ ಕರೆಕ್ಟ್ ಆಗಿ ಈ ಶೇಪ್ ಇದೇ ತರನೇ ಬರ್ಬೇಕು, ಹಂಗ ನೋಡ್ಕೊಂಡು ಸ್ವಲ್ಪ ನಿಧಾನವಾಗಿ ಸ್ಟಿಚ್ ಮಾಡ್ಬೇಕು. ಮತ್ತೆ ಈ ಕಡೆ ಟರ್ನ್ ಮಾಡ್ತಾ ಇದ್ದೀನಿ. ಆ ಶೇಪ್ ಹಿಂಗ್ ಬಂದಿದೆ ಅಲ್ವಾ, ಹಂಗಾಗಿ ಅದು ಶೇಪ್ ಹೆಂಗ್ ಬಂದಿದೆ ಹಂಗೆ ಟರ್ನ್ ಮಾಡ್ತಾ ಇದ್ದೀನಿ. ಮತ್ತೆ ಈ ಕಡೆ ಈ ತರ ಶೇಪ್ ಎಲ್ಲಿ ಇರುತ್ತೆ ನೋಡ್ರಿ, ಈ ತರ ಚಿಕ್ಕ ಚಿಕ್ಕ ಪ್ಲೇಸ್ ಎಲ್ಲಿ ಇರುತ್ತೆ ಅಲ್ಲಿ ಸ್ವಲ್ಪ ಸ್ಲೋ ಆಗಿನೇ ಸ್ಟಿಚ್ ಮಾಡ್ಬೇಕು. ಫಾಸ್ಟ್ ಆಗಿ ಸ್ಟಿಚ್ ಮಾಡಕ್ ಹೋದ್ರೆ ಅದು ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಸ್ಟಿಚ್ ಮಾಡ್ಬೇಕು ಆ ಪ್ಲೇಸ್ ನಲ್ಲಿ.
ನೆಕ್ಸ್ಟ್ ಹಿಂಗೆ ಟರ್ನ್ ಮಾಡ್ಕೊತಾ ಇದ್ದೀನಿ. ಟರ್ನ್ ಮಾಡಿಕೊಂಡು ಸೇಮ್ ಮತ್ತೆ ಅದೇ ಥರನೇ ಸೇಮ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಟ್ಟು ನಾವು ಆ ಶೇಪ್ ಹೆಂಗಿರುತ್ತೆ ನೋಡ್ರಿ, ಅದೇ ತರ ಟರ್ನ್ ಮಾಡ್ಕೋಬೇಕು. ಅದನ್ನ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡ್ಕೊಂಡು ಸ್ಟಿಚ್ ಮಾಡಬೇಕು. ಈ ತರ ಸ್ಟಿಚ್ ಮಾಡಿದ್ದಾದ್ಮೇಲೆ ಇದನ್ನ ಹಿಂಗ್ ಮಾಡ್ಕೊಳ್ರಿ. ಹಿಂಗ್ ಮಾಡ್ಕೊಂಡು ಇಲ್ಲಿ ಏನು ಈ ಬಟ್ಟೆ ಮಡಚಿದೇವಲ್ಲ, ಇಲ್ಲಿ ಒಂದು ಹೊಲಿಗೆ ಹಾಕ್ಬೇಕು. ಇದು ಮೊದ್ಲೇ ಹಾಕೋಬೇಕು, ಹಾಕೊಳ್ಳಿಲ್ಲ ಅಂದ್ರೆ ಆಮೇಲೆ ಈ ತರ. ಸೊ ಇವಾಗ ಈ ಶೆಕ್ ಶೇಪ್ ಇದೆಯಲ್ಲ, ಇದರಲ್ಲಿ ಒಂದು ಕಾಲ್ ಇಂಚಷ್ಟು ಬಟ್ಟೆ ಬಿಡ್ರಿ. ಬಟ್ಟೆ ಬಿಟ್ಟು ಇನ್ನುಳ್ಕಿ ಬಟ್ಟೆ ಏನಿದೆ ಅದನ್ನಿಷ್ಟು ಕಟ್ ಮಾಡಿ ತೆಗೆದ್ಬಿಡ್ಬೇಕು.
ಈ ತರ ಕಟ್ ಮಾಡಿ ತೆಗ್ದಾದ್ಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಈ ತರ ನಾಚ್ ಹಾಕೋಬೇಕು. ಆ ನಾಚ್ ಹಾಕೊಂಡ್ರೆ ಆ ಶೇಪ್ ಅನ್ನೋದು ನೀಟಾಗಿ ಟರ್ನ್ ಆಗ್ತದೆ. ಮತ್ತೆ ದಾರ ಹಾಕಿರ್ತಿರಲ್ಲ, ಹೊಲಿಗೆ ಹಾಕಿರ್ತಿರಲ್ಲ, ದಾರ ಕಟ್ ಆಗದೆ ಇರೋ ತರ ಹಾಕೋಬೇಕು. ಈ ಮೂಲಿ ಕಡೆ ಒಂದ್ ಸ್ವಲ್ಪ ಈ ತರ ಕಟ್ ಮಾಡಿ ಒಳಗಡೆ ಟರ್ನ್ ಮಾಡುವಾಗ ಈಸಿ ಆಗುತ್ತೆ. ಈ ತರ ಇವಾಗ ಇದನ್ನ ಪೂರ್ತಿ ಒಳಗಡೆ ಟರ್ನ್ ಮಾಡ್ಬೇಕು. ಇದು ಹಿಂಗ್ ಒಳಗಡೆ ಈ ತರ ಟರ್ನ್ ಮಾಡಿ ಇವಾಗ ಇದ್ರ ಮೇಲೆಗಡೆ ಒಂದ್ ಹೊಲಿಗೆ ಹಾಕ್ಬೇಕು ನಾವು. ಈ ತರ ನೀಟಾಗಿ ಫೋಲ್ಡ್ ಮಾಡಿ ಇಲ್ಲಿಂದ ಒಂದ್ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇದ್ರ ಮೇಲೆ ನೀವು ಲೇಸ್ ಕೂಡ ಹಚ್ಕೋಬಹುದು. ಇದು ಕೂಡ ಅಷ್ಟೇ ಸೇಮ್ ಅದು ಶೇಪ್ ಹೆಂಗಿತ್ತು ಅದೇ ತರನೇ ಸ್ಟಿಚ್ ಮಾಡ್ಬೇಕು. ಸ್ವಲ್ಪ ನೋಡ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಸೇಮ್ ಆ ಶೇಪ್ ಹೆಂಗಿದೆ ಹಂಗೆ ಬರುತ್ತಲ್ಲ ನಾವು ಸ್ಟಿಚ್ ಮಾಡ್ಬೇಕಿದೆ.
ಸೊ ನೋಡಿದ್ರಲ್ಲ, ಈ ತರ ಶೇಪ್ ಬರುತ್ತೆ ನೀಟಾಗಿ. ನಾವು ಇದು ಸ್ವಲ್ಪ ಹೊಲಿಯೋದ್ರಲ್ಲಿ ನೀಟಾಗಿ ಹೊಲ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಈ ಶೇಪ್ ಹೆಂಗಿರುತ್ತೆ ಅದೇ ಬರುತ್ತೆ. ಇದ್ರ ಮೇಲ್ಗಡೆ ನೀವು ಲೇಸ್ ಹಚ್ಕೋಬಹುದು. ಅದು ಯಾವ ತರ ಇದೆ ಅದೇ ತರನೇ ಇಲ್ಲಿ ಲೇಸ್ ಕೂಡ ಹಚ್ಕೋಬಹುದು. ಅದನ್ನು ಹಚ್ಚಿ ತೋರಿಸ್ತೇನೆ ನಿಮಗೆ. ಈ ತರ ಒಂದ್ ಸ್ವಲ್ಪ ತೆಳ್ಳಗಿರೋ ತಗೋಬೇಕು. ಅಂದ್ರೆ ಅಗಲ ಜಾಸ್ತಿ ಇದ್ರೆ ನೀಟಾಗಿ ಆ ಶೇಪ್ ಚೆನ್ನಾಗಿ ಕಾಣಂಗಿಲ್ಲ. ಸೊ ಹಂಗಾಗಿ ನಾವು ಎಷ್ಟು ತೆಳ್ಳಂದ್ ಲೇಸ್ ಹಚ್ತೀವಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಷ್ಟ ಈ ತರದ ಒಂದ್ ಸ್ವಲ್ಪ ತೆಳ್ಳಂದ ಲೇಸ್ ಇದ್ರೆ ಆ ತರ ಲೇಸ್ ಹಚ್ಕೋಬಹುದು.
ಸೊ ಇವಾಗ ಈ ತರ ನಾವು ಲೇಸ್ ಕೂಡ ಹಚ್ಕೋಬಹುದು. ಇದಾದ್ಮೇಲೆ ಸ್ವಲ್ಪ ಹಿಂಗೆ ಎದ್ ನಿಂದಿರುತ್ತೆ ಇದು, ಬಟ್ ಇದ್ರ ಮೇಲೆ ಒಂದ್ ಸ್ವಲ್ಪ ನಾವು ಇಸ್ತ್ರಿ ಮಾಡಿದ್ರಿಂದ ಇದು ನೀಟಾಗಿ ಕೂಡುತ್ತೆ. ಸೊ ಇವಾಗ ಇದನ್ನ ಕಂಪ್ಲೀಟ್ ಆಗಿ ನಾನು ನಿಮಗೆ ಒಂದ್ ಸ್ವಲ್ಪನೂ ವಿಡಿಯೋ ಕಟ್ ಮಾಡ್ಲಾರ್ದಂಗ, ಪಾಸ್ ಮಾಡ್ಲಾರ್ದಂಗ, ಏನು ಮಾಡ್ಲಾರ್ದಂಗ ಪೂರ್ತಿ ಯಾವ ತರ ನಾನು ಸ್ಟಿಚಿಂಗ್ ಮಾಡ್ತೀನಿ ಅದನ್ನೇ ನಿಮಗೆ ತೋರಿಸಿದ್ದೀನಿ. ಸೊ ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇದು ಬ್ಯಾಕ್ ಸೈಡ್ ಪಾರ್ಟ್. ಇದರಲ್ಲಿ ಇವಾಗ ನಾವು ಟಕ್ಸ್ ಒಂದ್ ಹಿಡ್ಕೊಂಡ್ರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಗುತ್ತೆ. ಬ್ಯಾಕ್ ಸೈಡ್ ಟಕ್ಸ್ ಹಿಡಿತೀವಲ್ಲ, ಟಕ್ಸ್ ಹಿಡಿಯುವಾಗ ಈ ಶೋಲ್ಡರ್ ಇರುತ್ತಲ್ಲ, ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡಿ ಇಲ್ಲಿ ಟಕ್ಸ್ ಹಿಡಿಬೇಕು ನಾವು. ಇಷ್ಟು ಟಕ್ಸ್ ಹಿಡಿದ್ರೆ ಬ್ಯಾಕ್ ಸೈಡ್ ಪಾರ್ಟ್ ಇಂದ ಕಂಪ್ಲೀಟ್ ಆಗುತ್ತೆ. ಸೊ ಇವತ್ತಿಂದು ಫುಲ್ ಬ್ಯಾಕ್ ಸೈಡ್ ಪಾರ್ಟ್ ನಾವು ಈ ನೆಕ್ ಡಿಸೈನ್ ಆಗ್ಲಿ, ಲೈನಿಂಗ್ ಜಾಯಿಂಟ್ ಮಾಡ್ಕೊಳೋದಾಗ್ಲಿ, ಟಕ್ಸ್ ಹಿಡಿಯೋದಾಗ್ಲಿ ಎಲ್ಲದನ್ನು ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ಇದನ್ನ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಮುಂದಿನ ಭಾಗದ್ದು ಟಕ್ಸ್ ಯಾವ ತರ ನಾವು ಸ್ಟಿಚಿಂಗ್ ಮಾಡಬೇಕು, ಮತ್ತೆ ಮುಂದಿನ ಭಾಗದ್ದು ಒಂದು ಶೇಪ್ ತೋರಿಸ್ತಾ ಇದ್ದೀನಿ. ಇದು ಯಾವ ತರ ನಾ ಇವಾಗ ಹಿಂದಿನ ಭಾಗದ ಶೇಪ್ ತೋರಿಸಿದ್ದೇನೋ ನೆಕ್ ಡಿಸೈನ್, ಅದೇ ತರ ಮುಂದಿನ ಭಾಗದ ಶೇಪ್ ತೋರಿಸ್ತೀನಿ. ಆ ನೆಕ್ ಶೇಪ್ ತೋರಿಸಿ ಮುಂದಿನ ಭಾಗದ ಕಂಪ್ಲೀಟ್ ಆಗಿ ಮುಗಿಸೋನು. ಹಂಗೆ ಇವತ್ತಿಂದು ಈ ವಿಡಿಯೋ ನಿಮಗೆ ನಾನು ಹೇಳ್ಕೊಟ್ಟಿದ್ದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಮತ್ತೆ ಇವತ್ ಯಾರಾದ್ರೂ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ. ಹಂಗೇನೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ನಿಮ್ಮ ಅಭಿಪ್ರಾಯನ. ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ನೆಕ್ಸ್ಟ್ ಇದೇ ಬ್ಲೌಸ್ ಇಂದು ಮುಂದಿನ ಭಾಗದ ಸ್ಟಿಚಿಂಗ್ ಟೈಮ್ ನಲ್ಲಿ.